ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back my YouTube channel. So friends, ಇವತ್ತು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಥರ್ಸ್ಡೇ, ಇವತ್ತು ಅಮ್ಮ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೊಸ ಗಾಡಿ ತೊಗೊಂಡಿದ್ದೀನಲ್ವ, ಸ್ವಲ್ಪ ಲಾಂಗ್ ಡ್ರೈವ್ ಹೋಗಬೇಕು ಅಂತ. ಲಾಂಗ್ ಡ್ರೈವ್ ಏನಿಲ್ಲ, ಒಂದು 38 to 40 kilometres ಆಗುತ್ತೆ ಅಷ್ಟೇ. ಮತ್ತು ಅದರಲ್ಲೂ ಹಸ್ಬೆಂಡ್ ಹೇಳ್ಬಿಟ್ಟಿದ್ದಾರೆ 40 ಮೇಲೆ ಹೋಗಬಾರ್ದು, ಯಾಕಂದರೆ ಹೊಸ ಗಾಡಿ ಅಲ್ವಾ, ಹೋಗ್ಬಾರ್ದು ಅಂತ. 40 ಮೇಲೆ ಹೋಗ್ಬಾರ್ದು ಅಂದರೆ ನಾನು ಹೋಗೋಷ್ಟೊತ್ತಿಗೆ 2 ಅವರ್ಸ್ ಆಗುತ್ತೆ. ನೋಡೋಣ ಎಷ್ಟೊತ್ತಾಗುತ್ತೆ, ಎಷ್ಟು ಟೈಮ್ ತೊಗೊಳುತ್ತೆ ಅಂತ ಅಂದ್ಬಿಟ್ಟು. ಸೊ ಇವತ್ತು ಬ್ರೇಕ್ಫಾಸ್ಟ್ಗೆ ಪಲಾವ್ ಮಾಡೋಣ ಅಂತ ಅಂದ್ಬಿಟ್ಟು, ಯಾಕಂದರೆ ಗಗನನ ಸ್ಕೂಲ್ ಕಳ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇನ್ನೂ ಗೊತ್ತಿಲ್ಲ, ಯಾಕಂದರೆ ಅವಳು ಹಠ ಮಾಡ್ತಾಳೆ. ನಾನು ಕವನ ಇಬ್ಬರು ಹೋಗ್ತಿರೋದು. ಸೊ ಕವನ ಬಂದ್ಬಿಟ್ಟು ಸುಮಾರು ದಿನ ಆಯಿತು ಅಮ್ಮ ಮನೆಗೆ ಹೋಗಿ. ನೋಡೋಣ, ಇನ್ನು ಅವಳು ಗೊತ್ತಾಯಿತು ಅಂದರೆ ಹಠ ಮಾಡ್ತಾಳೆ. ಇನ್ನೂ ಗೊತ್ತಿಲ್ಲ ನಾವು ಹೋಗ್ತಾ ಇರೋದು, ಏನಾಗುತ್ತೋ ನೋಡೋಣ. ಆದರೂ ಸ್ಕೂಲಿಗೆಲ್ಲ ರೆಡಿ ಮಾಡಿಟ್ಟಿರ್ತೀನಿ ಬ್ರೇಕ್ಫಾಸ್ಟ್ಗೆ ಪಲಾವ್ ಮಾಡೋಣ ಅಂತ ಅಂದ್ಬಿಟ್ಟು. ಯಾಕಂದರೆ ಹಸ್ಬೆಂಡ್ಗೂ ಬ್ರೇಕ್ಫಾಸ್ಟ್ ಮಾಡಿಟ್ಬಿಟ್ಟೆ ಹೋಗಬೇಕು ಪಾಪ, ಇಲ್ಲಾಂದರೆ ಹೋಟ್ಲಿಗೆ ಹೋಗ್ಬೇಕಾಗತ್ತೆ. ಸೊ ಅದಕ್ಕೋಸ್ಕರದಿಂದ ಮತ್ತು ಗುರುವಾರ ಅಲ್ವಾ, ಗುರುವಾರ ಪೂಜೆ ಮಾಡೋಣ. ಮತ್ತು ಇವತ್ತು ಯಾಕೆ ಗುರುವಾರನೇ ಪ್ಲ್ಯಾನ್ ಹಾಕ್ಕೊಂಡಿದ್ದೀನಿ ಅಂದರೆ, ಅಲ್ಲಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇದೆ. ಮೊದಲು ನಾನು ಅಲ್ಲಿ ಬ್ಯಾಂಗ್ಳೂರಲ್ಲಿದ್ದಾಗ ಪ್ರತಿದಿನ ಹೋಗ್ತಾಯಿದ್ದೆ. ಬಟ್ ಇತ್ತೀಚೆಗೆ ನಾನು ಯಾವ ಟೆಂಪಲ್ಗೂ ಹೋಗಿಲ್ಲ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ, ಸುಮಾರು ವರ್ಷಗಳಾಗೋಯ್ತು. ಸೊ ಇವತ್ತು ಹೋಗಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅಮ್ಮ ಮನೆಗೆ ನಿಯರ್ ಅಂತ ಹೇಳ್ಬೋದು. ಸೊ ನೋಡೋಣ ಬನ್ನಿ, ಇವತ್ತಿನ ಬ್ಲಾಗ್ ಹೇಗೆ ಹೋಗುತ್ತೆ ಅನ್ನೋದು ಕಂಪ್ಲೀಟಾಗಿ ಶೇರ್ ಮಾಡ್ತೀನಿ. ಹೊಸಬ್ರಿನ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು ಅಂತ ಹೇಳ್ತೀನಿ. ಇವತ್ತಿನ ಬ್ಲಾಗ್ ಒಂದು ಸ್ವಲ್ಪನ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿ, ಓಕೆನಾ? ಫುಲ್ ತಲೆಗೆಲ್ಲ ಎಣ್ಣೆ ಎಲ್ಲ ಇಟ್ಟಿದ್ದೀನಿ, ಯಾಕಂದರೆ ಮನೇಲೆಲ್ಲ ಪೂಜೆ ಮಾಡಿಬಿಟ್ಟು ಹೋಗಬೇಕು. ಇನ್ನು ನಾಳೆ ಅಮಾವಾಸ್ಯೆನೂ ಸಹ ಇದೆ, ಹೂವು ತರಬೇಕು. ಹಂಗೆ ನೋಡೋಣ ಏನು ತರ್ತೀನೋ ಏನು ಬಿಟ್ಬಿಟ್ಟು ಬರ್ತೀನೋ. ಅಮ್ಮ ಯಾವಾಗಲೂ ಎತ್ತಿಟ್ಟಿರ್ತಾರೆ, ನಾನೆಲ್ಲ ಮರ್ತ್ಬಿಟ್ಟು ಮರ್ತ್ಬಿಟ್ಟು ಬಿಟ್ಬಿಟ್ಟು ಬರ್ತೀನಿ. ನೋಡೋಣ ಇವತ್ತು ಏನಾಗುತ್ತೆ ಅಂತ ಅಂದ್ಬಿಟ್ಟು. ಸೊ ಫ್ರೆಂಡ್ಸ್, ಇವತ್ತು ಗುರುವಾರ ಅಲ್ವಾ, ಫುಲ್ಲು ಬಾಗಿಲಿಗೆಲ್ಲ ತೊಳೆದು ರಂಗೋಲಿ ಬಿಟ್ಟಿದ್ದೆ. ಮತ್ತು ಹಸ್ಬೆಂಡ್ ಇಲ್ಲಿ ಕ್ಯಾನ್ ಇಟ್ಟಿದ್ದಾರೆ, ಹಾಲು ಹಾಕುವಂಥ ಕ್ಯಾನು, ಅದನ್ನೆಲ್ಲ ತೊಳೆದಿಟ್ಬಿಡೋಣ ಅಂದ್ಬಿಟ್ಟು. ನನಗೆ ಏನು ಗೊತ್ತಾ, ಪ್ರತಿ ಸತಿ ಇಲ್ಲ ನಾವು ಹೋಗ್ಬೇಕು ಅಂದಾಗ ಕೆಲಸ ಜಾಸ್ತಿ ಆಗಿಬಿಡುತ್ತೆ. ಹೆಂಗಂದರೆ ಒಂದು ಹಸುಗಳ ಮನೇಲಿ ಜಾಸ್ತಿ ಕೆಲಸ ಇರುತ್ತೆ, ಇಲ್ಲ ಈ ಥರ ಕ್ಯಾನ್ ತೊಳೆಯೋದು, ಇಲ್ಲಿ ಏನೋ ಒಂದು ಕೆಲಸ ಅಲ್ಲಿ ಉತ್ಪತ್ತಿ ಆಗಿಬಿಡುತ್ತೆ. ಎಲ್ಲ ನಾವು ಹೋಗಬೇಕು ಅಂದರೆ ಮನೇಲಿದ್ದಾಗ ಯಾವ ಕೆಲಸನೂ ನನಗೆ ಅಷ್ಟೊಂದು ಇರೋದಿಲ್ಲ, ಆ ಟೈಮಲ್ಲಿ ತೊಳಿಬೇಕು ಅಂತಲೂ ಅನಿಸೋದಿಲ್ಲ. ಸೊ ಫೈನಲಿ ಇಷ್ಟು ಕೆಲಸ ಇದೆ, ಇದನ್ನೆಲ್ಲ ಮುಗಿಸಿ ಹೋಗಬೇಕು. ಇಲ್ಲಿ ಸ್ವಲ್ಪ ಹುಲ್ಲೆಲ್ಲ ಎರಚ್ಬಿಟ್ಟಿರ್ತಾವಲ್ಲ ಹಸುಗಳು, ಸೊ ಹುಲ್ಲನ್ನೆಲ್ಲ ಎತ್ತಾಕ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು. ಸೊ ಈಗ ಎಲ್ಲ ಹುಲ್ಲೆಲ್ಲ ಎತ್ತಾಕ್ಬಿಟ್ಟು ಹೋಗ್ತೀನಿ. ನನಗೇನೆಂದರೆ ಎಲ್ಲ ನಾವು ಹೋಗ್ಬೇಕು ಅಂದರೆ ಫುಲ್ ಕ್ಲಿಯರಾಗಿ ಮನೇಲಿ, ಸ್ಕೂಲ್ ಮನೇಲಿ ಎಲ್ಲ ಕ್ಲೀನಾಗಿ ಆಗಿರಬೇಕು. ಆವಾಗ ಆಚೆ ಹೋದ್ರೂ ಸಮಾಧಾನ ಅನಿಸುತ್ತೆ. ಬಂದಮೇಲೆ ಯಾವ ಕೆಲಸನೂ ಪೆಂಡಿಂಗ್ ಇರಬಾರ್ದಲ್ವ, ಸೊ ಅದಕ್ಕೋಸ್ಕರದಿಂದ. ಸೊ ಇಲ್ಲಿ ಹುಲ್ಲೆಲ್ಲ ಎತ್ತಾಕ್ಬಿಟ್ಟು ಬ್ರೇಕ್ಫಾಸ್ಟ್ ಮಾಡೋಣ ಅಂದ್ಬಿಟ್ಟು, ಪಲಾವ್ ಮಾಡೋಣ ಅಂತಂದ್ಬಿಟ್ಟು. ಅಂದರೆ ಅಷ್ಟು ಡೀಟೇಲಾಗಿ ಏನು ತೋರಿಸೋದಿಲ್ಲ. ಸೊ ಎಣ್ಣೆ ಹಾಕಿದ್ದೀನಿ, ಮತ್ತು ಇದಕ್ಕೆ ಎಣ್ಣೆ ಕಾದಾದಮೇಲೆ ಟೊಮೊಟೊ ಹಾಕೋಣ ಅಂತಂದ್ಬಿಟ್ಟು. ಸೊ ಟೊಮೊಟೊ ಎಲ್ಲ ಫ್ರೈ ಆದಮೇಲೆ ಏನು ಮಸಾಲೆ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಲ್ವ, ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಪುದೀನ, ಕೊತ್ತಂಬರಿ ಸೊಪ್ಪು, ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ, ಚಕ್ಕೆ ಲವಂಗ ಇಷ್ಟು ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಮಸಾಲನ. ಸೊ ಇದು ಟೊಮೊಟೊ ಎಲ್ಲ ಬೆಂದಾದಮೇಲೆ ಈರುಳ್ಳಿ ಹಾಕಲ್ಲ ನಾನು ಒಗ್ಗರಣೆಗೆ ಪಲಾವ್ಗೆಲ್ಲ. ಸೊ ಈಗ ಏನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಲ್ವ, ಸೊ ಇದು ಒಂದು ಸ್ವಲ್ಪ ಹೊತ್ತು ಅಂದರೆ ಒಂದು 5 ಮಿನಿಟ್ಸ್ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು, ಯಾಕಂದರೆ ಹಸಿ ವಾಸನೆ ಎಲ್ಲ ಹೋಗ್ಬೇಕಲ್ವ. ಸೊ ಯಾಕಂದರೆ ಎಣ್ಣೆಲಿ ಇನ್ನೂ ನಾವು ಫ್ರೈ ಮಾಡ್ಕೊಂಡಿರಲ್ಲ ಅದಕ್ಕೆ. ಮತ್ತು ಒಂದು ಹಾಫ್ ಸ್ಪೂನಷ್ಟು ಧನಿಯಾ ಪೌಡರ್ ಹಾಕ್ತೀನಿ. ಚಕ್ಕೆ ಲವಂಗ ಹಾಕಿಲ್ಲ ಅಂದರೆ ನಾವು ಗರಂ ಮಸಾಲ ಪೌಡರ್ ಹಾಕ್ಕೊಬೋದು. ನಾನು ಯಾವಾಗಲೂ ಪಲಾವ್ಗೆಲ್ಲ ಈ ಪಲಾವ್ದು ಮಸಾಲೆ ಐಟಮ್ ಅಂದರೆ ಎಲೆ ಇದೆಲ್ಲ ಹೂವು ಎಲ್ಲ ಬರುತ್ತಲ್ಲ ಅದನ್ನು ಹಾಕೋದಿಲ್ಲ, ಮನೇಲಿ ಯಾರೂ ತಿನ್ನೋದಿಲ್ಲ ಅಂದ್ಬಿಟ್ಟು. ಮತ್ತು ಇವತ್ತು ಸ್ವಲ್ಪ ಬಟಾಣಿ ಇದ್ದಿಲ್ಲ, ಅದಕ್ಕೆ ಕಾಬೂಲ್ ಕಳೆನ ಸೋಕ್ ಮಾಡಿಟ್ಟಿದ್ದೆ, ಉಣ್ಯಾಕಿಟ್ಟಿದ್ದೆ ನೈಟೇನೆ. ಸೊ ಅದನ್ನು ಹಾಕ್ಬಿಟ್ಟು ತರಕಾರಿಲಿ ಹಾಕ್ಬಿಟ್ಟು ಪಲಾವ್ ಮಾಡೋಣ, ಚೆನ್ನಾಗಿರುತ್ತೆ ಕಾಬೂಲ್ ಕಳೆ ಜೊತೆಲಿ. ಇದರಲ್ಲಿ ಪನ್ನೀರ್ ಹಾಕಿ ಮಾಡೋದು ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊ, ಇಲ್ಲ ಪನ್ನೀರು ಕಾಬೂಲ್ ಕಳೆ ಅದೆರಡೇ ಹಾಕ್ಬಿಟ್ಟು ಪಲಾವ್ ಮಾಡ್ಬೋದು, ಇಲ್ಲ ತರಕಾರಿ ಜೊತೆಯಲ್ಲಿ ಪನ್ನೀರ್ ಹಾಕಿ ಮಾಡೋದು ಚೆನ್ನಾಗಿರುತ್ತೆ. ಬಟ್ ಕಾಬೂಲ್ ಕಳೆ ಹಾಕಿದಷ್ಟು ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ಅಂತ. ಈಗ ಅಕ್ಕಿ ಹಾಕಿ ನೀರು ಹಾಕಿದ್ದೀನಿ, ರುಚಿಗೆ ಬೇಕಾಗಿರೋ ತುಪ್ಪ ಹಾಕಿ ಒಂದು ಸ್ವಲ್ಪ ತುಪ್ಪ ಹಾಕಿ ಇನ್ನು ಕ್ಲೋಸ್ ಮಾಡೋದಷ್ಟೇ, ಪಲಾವ್ ರೆಡಿ ಆಗುತ್ತೆ. ಸೊ ಬ್ರೇಕ್ಫಾಸ್ಟೆಲ್ಲ ಮಾಡಿ ಗುರುವಾರದ ಪೂಜೆ ಮುಗಿಸಿ ರೆಡಿಯಾಗಿ ನೀನು ಹೊರಟ್ವಿ ನಾವು. ನಾವು ಏನಂದರೆ ಮೇಯ್ನ್ ರೋಡಲ್ಲಿ ಹೋಗೋಲ್ಲ, ಕನಕಪುರ ರೋಡಿಗೆ ಬರ್ತೀವಿ. ಅಂದರೆ ಹಳ್ಳಿಗಳ ಕಡೆ ಹೋಗೋದು. ನಮ್ಮೂರಿಂದ ಹಳ್ಳಿಗಳ ಕಡೆ ಹೋದರೆ ಒಂದು 5-6 ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ. ತುಂಬ ಚೆನ್ನಾಗಿರುತ್ತೆ. ನನಗಂತೂ ಹಳ್ಳಿಗಳ ಕಡೆ ಹೋಗೋದಕ್ಕೆ, ಹುಲ್ಲು ನೋಡೋದಕ್ಕೆ, ಮತ್ತು ಗಿಡಗಳು ನೋಡಿ, ರೋಡ್ ಎಷ್ಟು ಖಾಲಿಯಾಗಿದೆ ಅಂದರೆ ಆರಾಮ್ಸೆ ಹೋಗ್ಬೋದು, ಯಾವುದೇ ರೀತಿ ಟ್ರಾಫಿಕ್ ಇರೋದಿಲ್ಲ. ಮತ್ತು ನಾವು ಬೆಳಗ್ಗೆ ಹೋಗ್ತಾ ಇರ್ತೀವಿ, ಎಲ್ಲ ಹಸುಗಳು ನೋಡ್ಕೊಂಡು ಹೋಗ್ತಾ ಇರ್ತಾರೆ, ಗದ್ದೆಗಳ ಕಡೆ ಕುರಿಗಳು, ಮೇಕೆ ಮತ್ತು ಹುಲ್ಲು ಎತ್ಕೊಂಡ್ಬರ್ತಾ ಇರ್ತಾರೆ. ನೋಡೋದಕ್ಕೆ ಒಂಥರ ಚೆನ್ನಾಗಿರುತ್ತಪ್ಪ, ಹಳ್ಳಿ ಜೀವನ ಸೂಪರ್ ಅಂತ ಹೇಳ್ಬೋದು. ಈ ಕಡೆ ಬಂದ್ವಿ, ಇನ್ನೇನು ಕನಕಪುರ ರೋಡ್ ರೀಚ್ ಆಗ್ತೀವಿ. ಆಮೇಲೆ ಹೋಗಿ ಬ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂದ್ಬಿಟ್ಟು, ಯಾಕಂದರೆ ನಾನು ಗಾಡಿ ಓಡಿಸ್ಬೇಕಲ್ಲ ಅದಕ್ಕೆ. ಸೊ ಫೈನಲಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಸುಮಾರು ವರ್ಷಗಳಾಗೋಗಿತ್ತು ನಾನು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಬಂದು. ಯಾಕಂದರೆ ಬೆಂಗಳೂರಲ್ಲಿದ್ದಾಗ ಪ್ರತಿ ವಾರ ನಾನು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೆ, ಈ ದೇವಸ್ಥಾನಕ್ಕೆ ಬರ್ತಾಯಿದ್ದೆ. ಮತ್ತು ಕಂಪಲ್ಸರಿ ಗುರುವಾರ ರಾಯರ ದೇವಸ್ಥಾನಕ್ಕೆ, ಶುಕ್ರವಾರ ಆಯಿತು ಅಂದರೆ ಬನಶಂಕರಮ್ಮನ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೆ. ಆಮೇಲೆ ನಾನು ಕೆಲ್ಸಕ್ಕೆ ಹೋಗ್ತಾಯಿದ್ದೆ. ಬಟ್ ತುಂಬ ಮಿಸ್ ಮಾಡ್ಕೊತೀನಿ. ಇವತ್ತು ಏನೇ ಆಗಲಿ ಗುರುವಾರ ರಾಘವೇಂದ್ರ ಸ್ವಾಮಿ ದರ್ಶನ ಮಾಡಲೇಬೇಕು ಅಂತ ಅಂದ್ಕೊಂಡು ಬಂದೆ ಅಮ್ಮ ಮನೆಗೂ. ಅಮ್ಮ ಹಂಗೂ ಅಂತಾಯಿದ್ರು, ಏನು ತಿನ್ನಲ್ಲ ಏನಿಲ್ಲ ಏಂತಕ್ಕೆ ಅಂತಂದರು. ನಾನು ತಿನ್ನೋದಕ್ಕೆ ಬರ್ತಾಯಿಲ್ಲ, ಮೇಯ್ನ್ ದೇವಸ್ಥಾನಕ್ಕೆ ಹೋಗಬೇಕು ಅಂತಲೇ ಬರೋದು ಅಂತಂದೆ. ಸೊ ತುಂಬ ಖುಷಿಯಾಯಿತು ಸೀರಿಯಸ್ಸಾಗಿ. ರಾಘವೇಂದ್ರ ಸ್ವಾಮಿನ ನಾನು ನಂಬಿದ ಮೇಲೆ ಒಂದಲ್ಲ ಒಂದು ನನಗೆ ಒಳ್ಳೆಯದೇ ಆಗ್ತಾಯಿದೆ. ನಾನು ಅಂದ್ಕೊಂಡಿದ್ದು ಆಗ್ತಾಯಿದೆ. ನಾನು ತುಂಬ ಬಿಲೀವ್ ಮಾಡ್ತೀನಿ ರಾಯರನ್ನ. ಮನೆ ದೇವರ ಪೂಜೆ ಮಾಡಿದ್ಮೇಲೆ ಗುರುಗಳ ಆಶೀರ್ವಾದ ಇರಬೇಕು, ಒಂದು ಗುರುಗಳ್ನ ಪೂಜೆ ಮಾಡಬೇಕು ನಾವು ಆ ರೀತಿ. ಸೊ ನಾನು ಜಾಸ್ತಿ ಬಿಲೀವ್ ಮಾಡಿದ್ದೀನಿ ರಾಯರನ್ನ ಅಂತ ಹೇಳ್ಬೋದು.
ಮತ್ತು ಈಗ ಕವನ ಹೋದರು ಮುಂದೆ ಗಾಡಿಯಲ್ಲಿ, ನಿಯರ್ ಬೈ ಅಲ್ವಾ, ನಾನು ವಾಕ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ಮನ್ಸಿಗೆ ಸಮಾಧಾನ ಆಯಿತು ಇವತ್ತು ಅಂತಲೇ ಹೇಳ್ಬೋದು. ಏನೋ ಗೊತ್ತಿಲ್ಲ, ಇವತ್ತು ತುಂಬ ಹಠ ಮಾಡ್ಕೊಂಬಿಟ್ಟೆ, ಹೋಗಲೇಬೇಕು ದೇವಸ್ಥಾನಕ್ಕೆ ಅಂದ್ಬಿಟ್ಟು. ದರ್ಶನ ಎಲ್ಲ ಚೆನ್ನಾಗಾಯಿತು. ಬರೋಷ್ಟೊತ್ತಿಗೆ ಅಮ್ಮ ನೇರಳೆ ಹಣ್ಣು, ಈ ಹಣ್ಣು ಬಗ್ಗೆ ಹೇಳಲೇಬೇಕು. ನಾನು ಫೇಸ್ಬುಕ್ಕಲ್ಲೇನೋ ನೋಡಿದ್ದೆ, ನೇರಳೆ ಹಣ್ಣು ವರ್ಷದಲ್ಲಿ ಒಂದು ಸತಿ ಬರುತ್ತಲ್ವ, ಒಂದು 5 ಹಣ್ಣನ್ನು ನಾವು ತಿನ್ನಲೇಬೇಕಂತೆ. ಹೊಟ್ಟೆಲಿ ಏನಾರ ಕೂದಲು ಏನಾನ ಇತ್ತು ಅಂದರೆ ಈ ಹಣ್ಣು ತಿನ್ನೋದ್ರಿಂದ ಅದರಲ್ಲೆಲ್ಲ ಹೋಗುತ್ತಂತೆ. ಸೊ ನೇರಳೆ ಹಣ್ಣು ಅಷ್ಟು ಒಳ್ಳೆಯದು ಹೆಲ್ತಿಗೆ ಅಂತ ಹೇಳ್ಬೋದು. ಈ ನನಗೆ ತುಂಬ ಇಷ್ಟ. ನನಗೆ ಉಪ್ಪಲ್ಲಿ ಹಾಕಿ ಇಟ್ಟಿರಬೇಕು ಒಂದು 10 ಮಿನಿಟ್ಸ್. ಅಮ್ಮ ಬರೋಷ್ಟೊತ್ತಿಗೆ ಉಪ್ಪಲ್ಲೆಲ್ಲ ಹಾಕಿಟ್ಟಿದ್ರು. ಮತ್ತು ಆ ಕಾಯಿ ಅದು ಯಾಕೋ ಹುಳಿ ಇತ್ತು. ನಾನು ತಂದಿದ್ದು ಕನಕಪುರ ರೋಡ್ ಹತ್ರದಿಂದ ನಾನು ತೊಗೊಂಬಂದಿದ್ದೆ, ಚೆನ್ನಾಗಿತ್ತು, ಸ್ವೀಟಾಗಿ. ಇದೇನು
ಅಂದರೆ ಅಮ್ಮ ಮನೆ ಪಕ್ಕನೇ ಒಂದು ನೇರಳೆ ಮರ ಇದೆ. ಅಂದರೆ ಇದು ಯಾಕೋ ಹುಳಿ ಇತ್ತು, ಅಷ್ಟೊಂದು ಇಷ್ಟ ಆಗಿಲ್ಲ ನನಗೆ. ನಾನು ಬರೋಷ್ಟೊತ್ತಿಗೆ ಅಮ್ಮ ಒಬ್ಬಟ್ಟು ರಸ ಮಾಡಿ ಒಬ್ಬಟ್ಟು ಮಾಡಿದರು. ಸೊ ಫೈನಲ್ ತಿಂದ್ಬಿಟ್ಟು 1:30ಗೆಲ್ಲ ಮನೆ ಬಿಡೋಣ ಅಂತ ಅಂದ್ಬಿಟ್ಟು, ಯಾಕಂದರೆ ಮಳೆ ಬರೋ ಚಾನ್ಸಸ್ ಇರುತ್ತೆ ಅಂದ್ಬಿಟ್ಟು. ಸೊ ಫೋನಲ್ಲಿ ಏನೋ ಮಾಡ್ತಾ ಇದ್ದೆ, ಅಪ್ಪ ನಿಂತ್ಕೊಂಡು ನೋಡ್ತಾಯಿದ್ರು, ನಾನು ಊಟನೂ ಮಾಡ್ತಾಯಿದ್ದೆ ಒಂದು ಕಡೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಬ್ಲಾಗು. ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಮುಂದಿನ ಒಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching my channel.